ರೀ, ಅಡುಗೆ ಆಗೈತೆ, ಬರ್ರಿ ಊಟ ಮಾಡ್ರಿ.
ಹೊಟ್ಟೆ ಹಸ್ವಾಗ್ಬಿಟ್ಟೈತೆ ಭವ್ಯ. ನಡಿ, ಸ್ವಲ್ಪ ಊಟ ಮಾಡ್ತೀನಿ. ಏನು ಅಡುಗೆ ಮಾಡಿದ್ಯಾ?
ಮೂಲಂಗಿ ಸಾಂಬಾರು ಮಾಡಿದ್ದೀನಿ ಕಣ್ರಿ, ಬರ್ರಿ ಊಟ ಮಾಡ್ರಿ.
ಇಲ್ಲೇ ಇದ್ದು ಬಿಡ್ರಿ ನಮ್ಮ ಮನೆಯಾಗೇನೇನು. ಹಾಂ, ಅಲ್ಲ, ಗಂಡ ಹೆಂಡ್ತಿ ಇಬ್ಬರು ಇದಿರಲ್ಲ, ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂಬೋದು ಗೊತ್ತಾಗೋದಿಲ್ವಾ ನಿಮಗೆ? ಹಾಂ, ಇಲ್ಲೇ ಇದೆಯಲ್ಲ ನಮ್ಮ ಮನೆಯಾಗೆ, ಹೋಗಿ ಅಲ್ಲಿ ತಂದೆ ತಾಯಿ ನೋಡ್ಕೊಂಬಲ್ಲ ಏನಿಲ್ಲ, ಇಲ್ಲಿ ನಮ್ಮ ಮನೆಯಾಗ ಸೇರ್ಕೊಂಡಿದ್ಯಲ್ಲ ನೀನು. ಹಾಂ, ತಂದೆ ತಾಯಿ ನೋಡ್ಕೊಂಬದಿಲ್ದಾನು ಬೇರೆ ಮನೆ ಮಾಡ್ಕೊಂಡು ಬಾಡಿಗೆ ಮನೆಯಾಗ ಇರಬೇಕು. ಹಾಂ, ಇಲ್ಲೇ ನಮ್ಮ ಮನೆಯಾಗಿದ್ರೆ ಹೋಗ್ತೀವಿ ರಾಹುಲು. ಏನೋ ಮನೆ ಸಿಕ್ಕಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದ್ದೀವಿ. ಹುಡುಕ್ತಾ ಇದ್ದೀನಿ ನಾನು ಮನೇನ. ಕೆಲ್ಸಕ್ಕೆ ಹೋಗಿ ಬಂದು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹುಡುಕ್ತಾ ಇದ್ದೀನಿ. ಏನು ಮಾಡಲಿ, ಮನೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಇನ್ನೊಂದೆರಡು ದಿನ ಅಡ್ಜಸ್ಟ್ ಮಾಡ್ಕೊ. ಹೋಗಿ ನೋಡ್ಕೋಬೇಕಪ್ಪ ಅಲ್ಲಿ. ನೋಡ್ಕೊಂಬಂದಂಗೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ಹಾಂ, ಇಲ್ಲೇ ಇದ್ದರೆ ಎಲ್ಲ ಇಲ್ಲೆಲ್ಲ ಚೆನ್ನಾಗಿದ್ದಾರೆ, ಇಲ್ಲೇನು ಯಾರೂ ನೋಡೋ ಅಂಥವ್ರಿಲ್ಲ. ಅಲ್ಲಾದರೂ ಹೋಗಿ ನೋಡ್ಕೋಬೇಕಾ ನೀವು? ಹಾಂ, ಇಲ್ಲೇ ಇದ್ಬಿಟ್ರೆ ನಮ್ಮ ಮನೆಗೆ. ಹಾಂ, ನೀವೇ ಅರ್ಥ ಮಾಡ್ಕೊಳ್ರಿ, ಕಷ್ಟ. ನಿಮ್ಮ ಮಗನಾಗಿ ನೀನು ನೋಡ್ದಲೆ ಇನ್ಯಾರು ನೋಡ್ತಾರೆ ಅಂತ ಸ್ವಲ್ಪ ಯೋಚನೆ ಮಾಡು ಚೇತೋಣ. ಹಾಂ, ನಾನೀಗ ಮಾತಾಡಬಾರ್ದು ಮಾತಾಡ್ತಾ ಇದ್ದೀನಿ. ಹ್ಞೂ, ಈಗ ನಾನೇನು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು, ನಾನೇನೇನು ಇವತ್ತು ಕೆಟ್ಟದಕ್ಕೇನು ಹೇಳ್ತಾ ಇಲ್ಲ, ಒಳ್ಳೇದಕ್ಕೆ ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ರಿ. ಹೋಗಿ ತಂದೆ ತಾಯಿ ಸೇವೆ ಮಾಡಿದ್ರೆ ಮುಂದೆ ನಿಮ್ಗೊಂದು ತುತ್ತನ್ನ. ಹಾಂ, ಗೌರ್ಮೆಂಟ್ ಕೆಲಸ, ಇವತ್ತು ದೇವ್ರು ಗೌರ್ಮೆಂಟ್ ಕೆಲಸ ಕೊಟ್ಟಿದ್ದಾನೆ, ಹೋಗಿ ನೋಡ್ಕೋಬೇಕು. ಅಯ್ಯೋ, ಈಗ ನಮ್ಗೆ ಹೋಗೋಕ್ಕೆ ಅಲ್ಲಿಗೆ ಇಷ್ಟ ಇಲ್ಲ, ನಾವಂತ ಮನೆಗೆ ಹೋಗಲ್ಲ. ನೀನೇನೇ ಅನ್ನು, ಎಷ್ಟೇ ಅವ್ರು ನಮಗೆ ಮನೆ ಕಟ್ಟಾರಂದ್ರೆ ನಾನು ತಗೊಂಬದೇ ಇಲ್ಲ. ಬೇಕಾದ್ರೆ ಮಗನಂಗೆ ನೀನೇ ತಗೊಬಿಡು, ಈಗಲಿಂದ ಈಗಲೇ ಸೈನ್ ಹಾಕ್ಕೊಡ್ತೀನಿ. ನನಗಂತ ಮನೆ ಕಾಲಿಕ್ಕಕ್ಕೆ ಇಷ್ಟ ಇಲ್ಲ. ಬೇಕಾದ್ರೆ ನಿನಗೆ ಬರೆದ್ಬಿಡ್ತೀನಿ ಕಣೋ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಮಾಡಿರೋ ಅಂತ ನನಗೆ ಒಳ್ಳೆ ಕೆಲಸಕ್ಕೆ ಆ ಮನೆ ನಿನ್ನ ಹೆಸ್ರಿಗೆ ಬರೆದ್ಬಿಡ್ತೀನಿ. ಹ್ಞೂ, ನನಗಂತ ಆ ಮನೆ ಬೇಡವೇ ಬೇಡವೇ, ನಿನ್ನ ಹೆಸ್ರಿಗೆ ಬರೆದ್ಬಿಡ್ತೀನಿ ಕಣೋ ರಾಹು. ಹ್ಞೂ, ಸುಮ್ಮನೆ ನನಗೆ ಆ ಮನೆಗೆ ಹೋಗೋಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಹ್ಞೂ, ನಾನು ಏನಕ್ಕೆ ದುಡ್ಡ ಇವಾಗ ಆ ಅಪ್ಪನ ಕೈಗೆ ಕೊಡಬೇಡ, ಆ ಅಮ್ಮನ ಕೈಗೆ ಕೊಡು, ಅಜ್ಜಿ ಕೈಗೆ ಕೊಡುತ್ತೆ ಅಂತೇಳಿ ನಾನು ಏನಕ್ಕೆ ಕೇಳಿದೆ ಅಂತಂದ್ರೆ, ನಾವು ಅಪ್ಪ ಖರ್ಚು ಮಾಡುತ್ತೆ ಕಣ, ಅನವಶ್ಯಕವಾಗಿ ದುಡ್ಡು ಖರ್ಚು ಮಾಡಿದ್ರೆ ಏನು ಬರಂಗೈತೆ? ಅವ್ರಿಗೂ ಬುದ್ಧಿ ಐತೆ ಚೇತು ಅಣ್ಣ. ಹ್ಞೂ, ಎಷ್ಟಾದ್ರೂ ಅವ್ರಿಗೇನು ಬುದ್ಧಿ ಇಲ್ಲ ಅಂತ ತಿಳ್ಕೊಬೇಡ. ಹ್ಞೂ, ನಾನೇ ಬುದ್ಧಿವಂತ ಅಂತೇಳಿ ನೀನು ಅಂದ್ಕೊಂಡಿರ್ಬೋದು. ಅವ್ರಿಗೂ ಕಷ್ಟದಾಗೆ ಖರ್ಚು ಮಾಡೋಕ್ಕೆ ಅವ್ರಿಗೇನು ಗೊತ್ತಾಗಲ್ವಾ? ಹಾಂ, ಏನು ಮಾತಾಡ್ತೀಯ ನೀನು? ಹ್ಞೂ, ಅವ್ರಿಗೆ ಗೊತ್ತಾಗಲ್ಲ ಅಂತ ಮಾತಾಡ್ತಾ ಇದೆಯಲ್ಲ.
ಸುಮ್ಕಿರೋ, ನೀನು ಯಾಕ ಮಾತಾಡೋದು, ನಾವೇ ಮಾತಾಡಿಲ್ಲ ಅಂದಮೇಲೆ.
ನಾನಮ್ಮ, ನಾನು ಕೆಟ್ಟದ್ದಂತೂ ಹೇಳಕ್ಕೆ ಹೋಗಲಿಲ್ಲ. ನಾನೇನು ಹೇಳ್ದೆ ಗೊತ್ತಾ? ಏನೋ ಆ ಆಂಟಿಗೆ ಹಿಂಗೆ ಆಗೈತೆ, ಹೋಗವ ಆಂಟಿನಾದ್ರು ನೋಡ್ಕೊಂಡು ಅಲ್ಲಿರ್ರಿ. ಹಾಂ, ಇಲ್ಲ ಅಂತಂದರೆ ಬೇರೆ ಮನೆ ಮಾಡ್ಕೊಂಡಾದರೂ ಇರ್ರಿ. ನಮ್ಮ ಮನೆಯಾಗಿದ್ರೆ ಅದು ಹೆಂಗೆ ಸರಿ ಹೋಗುತ್ತಮ್ಮ? ಹಾಂ, ಎಷ್ಟು ದಿವಸ ಅಂತಂದು ಅವಕ್ಕ ಇಲ್ಲ ಅಂತೇಳಿ ಅವತ್ತಿಗೆ ಇಲ್ಲ ಅಂತೇಳಿ ಇಲ್ಲಿದ್ದಂಗೆ ಇದ್ದರು. ಇವಾಗ ನಮ್ಮ ಮನೆಯಾಗೆ ಇದ್ದರೆ ಗಂಡ ಹೆಂಡ್ತಿ ಇಬ್ಬರು ಹೆಂಗೆ ಸರಿ ಆಗುತ್ತೆ?
ಅಲ್ಲ ರೀ, ಅವರು ಮನೆ ಹುಡುಕ್ತಾ ಇದ್ದಾರೆ ಚೇತು ಬಾವ ಪಾಪ. ಹ್ಞೂ, ಹುಡುಕೊಂಡು ಹೋಗ್ತಾರೆ, ಸುಮ್ಮನೆ ಇದ್ಬಿಡ್ರಿ. ಹಾಂ, ಅವರೆಲ್ಲನ ಮನೆ ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಅವರು ಬೇರೆ ಮನೆ ಮಾಡ್ಬೇಕು ಅಂತಲೇ ಇದ್ದಾರೆ. ಹ್ಞೂ, ಇಷ್ಟು ದಿವಸ ಸುಮ್ಮನೆ ಇದ್ದು ಇವಾಗ ಮಾತಾಡೋರು ಅದಕ್ಕೊಂದು ಅರ್ಥ ಇರಲ್ಲ. ಸುಮ್ಮನೆ ಇರ್ರಿ, ಯಾಕೆ ಮಾತಾಡ್ತೀರಾ? ಏಯ್, ನೀನು 1 ಲಕ್ಷ ರೂಪಾಯಿ ದುಡ್ಡ ತಗೊಂಡು ಕೊಟ್ಟು ಬಂದಿದ್ಯಾ ತಾನೇ? ಹಾಂ, ಕೊಟ್ಟಿದ್ದೀನಿ, ಬಿಸಾಕಿದ್ದೀನಿ. ತಿರ್ಗಿ ಯಾಕೋ ನೀನು ಮಾತಾಡೋದು? ಯಾಕೋ ನೀನು ಮಾತಾಡೋದು? ಯಾಕೆ ರಾಹುಲ್ ನೋಡು, ನಾನೇನಿಲ್ಲ ಕಪ್ಪಳ ಕೊಡ್ದು ಬಿಡ್ತೀನಿ ಬೀಸಿ. ಓ, ಏನು ನನ್ನ ಹತ್ರ ಇವೆಲ್ಲ ನಡೆಸ್ಬೇಡ ನೀನು, ಸುಮ್ಮನೆ ಬಿದ್ದಿರೋದ್ ಕಲಿ.
ಅಲ್ಲ, ಮತ್ತೆ ನಾನು ದುಡ್ಡ ಚಿಕ್ಕಪ್ಪನ ಕೈ ಕೊಡೋಕೆ ಹೋದರೆ ಕೊಡಬೇಡ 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 ಅಂತೇಳಿ ಹೇಳ್ತಾರಲ್ಲ, ಹಾಂ, ಏನು ಕೊಡೋದು ತಪ್ಪಾ?
ಹಾಂ, ಯಾಕೆ ಹಿಂಗೆಲ್ಲ ಮಾತಾಡ್ತಾರೆ? ಹಿಂಗೆಲ್ಲ ಮಾತಾಡಬಾರ್ದು. ಅವ್ರ ಮರ್ಯಾದೆ ಎಷ್ಟು ಕಳ್ದಂಗೆ ಆಗುತ್ತೆ. ಏಯ್, ಅವ್ನು ಉಳ್ಸಲ್ಲ, ಅವನು ಇವನು ಅಂತ ಮರ್ಯಾದೆ ಕೊಡ್ದಂಗೆ ಮಾತಾಡ್ತತ್ತಲ್ಲ ಇವ ಅಣ್ಣಯ್ಯ. ಹಿಂಗೆ ಮಾತಾಡೋದು? ತಂದೆ ತಾಯಿನ ನೋಡ್ಕೋಬೇಕು, ಅದೇ ನಮಗೆ ಈಗ ಮುಂದೆ ಒಳ್ಳೇದಾಗೋದು. ತಂದೆ ತಾಯಿನ ಗೌರವಿಸ್ಬೇಕು.
ಅಲ್ಲೋಡ್ರಿ, ಆ ಅತ್ತೆ ಮಾವನೇ ಏನು ಮಾತಾಡಲ್ಲ ಅಂದಮೇಲೆ, ನೀವು ತಂದೆ ತಾಯಿನ ಗೌರವಿಸ್ತೀರಾ ಅಂದಮೇಲೆ ತಂದೆ ತಾಯಿ ಮಾತು ಕೇಳ್ಬೇಕು. ಮತ್ತೆ ಅವ್ರು ಮಾತಾಡಬೇಡ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂದಮೇಲೆ ನೀವು ನಿಜವಾಗಿ ತಂದೆ ತಾಯಿನ ಗೌರವಿಸೋರಾಗಿದ್ರೆ ಸುಮ್ಮನಾಗ್ಬಿಡ್ಬೇಕು. ಅವ್ರಿಗೆ ಹಂಗಂದ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗನ ಹೇಳು. ಹಾಂ, ಹಂಗೆಲ್ಲ ಮಾತಾಡಬೇಡ್ರಿ ನೀವು.
ಅದು ನಾನು ಗೌರವಿಸ್ತೀನಿ ಗಗನ, ಅದನ್ನ ನೀನು ಮಾತಾಡಬೇಡ. ಹಾಂ, ಅದನ್ನ ನೀನು ಮಾತಾಡಬೇಡ. ನನಗಷ್ಟೇ ಇವರು ಬೇರೆ ಮನೆ ಮಾಡ್ಕೊಂಡು ಬೇರೆ ಹೋಗ್ಬೇಕಷ್ಟೇ. ನಾನು ಹೇಳ್ತೀನಿ, ತಂದೆ ತಾಯಿ ನೋಡ್ಕೇಳ್ರಿ ಅಂತೀನಿ. ತಂದೆ ತಾಯಿ ನೋಡ್ಕೊಂಬಕ್ಕಾಗಲಿಲ್ಲ ಅಂದರೆ ಬೇರೆ ಮನೆ ಮಾಡ್ಲೇಳು ಹೋಗಿ. ಹಾಂ, ನಾನೇನು ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮುಚ್ಚ ಬಾಯಿ, ಮಾತಾಡ್ಬೇಡ ನೋಡಿ, ಹೇಳಿರ್ತೀನಿ.
ಬಿಡು ದೊಡಮ್ಮ, ಹೋಗ್ತೀವಿ. ಇವತ್ತು ನಾನು ಡ್ಯೂಟಿ ರಜಾ ಮಾಡಿಬಿಟ್ಟು ಮನೆ ಹುಡುಕ್ತೀನಿ. ಇವಾಗ ಇರೋದು ನಮ್ಮದೇ ತಪ್ಪು. ಇವಾಗ ಅವನು ಹೇಳ್ತಾ ಇರೋದ್ರಲ್ಲಿ ಯಾವುದೂ ತಪ್ಪಿಲ್ಲ. ಸರಿಯಾಗಿ ಹೇಳ್ತಾ ಇದ್ದಾನೆ. ಬಿಡು ದೊಡಮ್ಮ, ನಾವೇನೇನು ಬೇಜಾರ ಮಾಡ್ಕೊಂಬೋದಿಲ್ಲ ದೊಡಮ್ಮ. ಈಗ ಗಂಡ ಹೆಂಡ್ತಿ ಇಬ್ಬರು ಈ ಮನೇಲಿರೋದು ತಪ್ಪು. ನಾವು ಬೇರೆ ಮನೆ ಮಾಡಬೇಕಾಗಿತ್ತು. ಇವಾಗ ನನಗೆ ಅದು ಅರ್ಥ ಆಗ್ತೈತೆ. ನಾನು ಬೇರೆ ಮನೆ ಮಾಡ್ತೀನಿ. ನಾನು ಏನೋ ನಮ್ಮಪ್ಪನಿಗೆ ದುಡ್ಡು ಕೊಡಬೇಡಪ್ಪ ಅಂತ ಹೇಳಿದೆ, ಅದಕ್ಕೆ ಸಿಟ್ಟು ಮಾಡ್ಕೊಂಡಿದ್ದಾನೆ ರಾಹುಲ್ ಅಷ್ಟೇ. ಅವರು ಅನವಶ್ಯಕವಾಗಿ ಖರ್ಚು ಮಾಡ್ತಾರೆ. ಬೇಡ, ಅಮ್ಮನ ಆಸ್ಪತ್ರೆ ಖರ್ಚಿಗೆ ಕೊಡ್ತೀಯ, ದುಡ್ಡು ಕೊಟ್ಟ ಮೇಲೆ ಒಂದು ಉಪಯೋಗಕ್ಕೆ ಬರಬೇಕು, ಉಪಯೋಗ ಆಗಬೇಕು ಅಂತ ಹೇಳಿ ನಾನು ಅದಕ್ಕೆ ಹೇಳಿರೋದು. ಸುಮ್ಮನಿರು. ಏನು ಮಾಡ್ತೀರಾ ನೋಡಿರಿ. ಸುಮ್ಮನೆ ಇಲ್ಲೇನು ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ ಅಂತೇಳಿ ನಿಮಗೆ ಸರ್ ಬಂದಂಗೆ ಇದ್ಬಿಟ್ರೆ ಯಾರೂ ಇಲ್ಲ ಅನ್ಕೊಬಿಟ್ಟಿದ್ದೀರ.
ಹ್ಞೂ, ಹೋಗೋ, ಮಾತಾಡ್ಬೇಡ, ಹೋಗೋ ಸುಮ್ಮನೆ. ಓ, ಏನಾನ ತುರುಕ್ಬಿಡ್ತೀನಿ ಬಾಯಕ್ಕೆ. ಬಿಡು ಅತ್ತೆ. ಹ್ಞೂ, ಅವ್ನು ಹೇಳ್ತಾ ಇರೋದನ್ನು ನಿಜಾನೇ. ನಾವು ಬೇರೆ ಮಾಡಬೇಕಾಗಿತ್ತು. ಅದಕ್ಕೆ ಚೇತುಗೆ ಇವತ್ತು ಹೇಳಿದ್ದೀನಿ, ಹ್ಞೂ, ಡ್ಯೂಟಿ ರಜಾ ಮಾಡಾಗ್ಲೇಳು, ನೀನು ಮನೆ ಮಾಡು, ಬೇರೆ ಮನೆ ಹುಡುಕು ಅಂತ ಹೇಳಿದೆ. ಏ ಬೇಡ ಹೋಗಪ್ಪ, ಏನು ಅದಕ್ಕಂತಲೇ ಏನೋ ಒಂದಿನ ರಜಾ ಹಾಕ್ಬೇಡ, ಸುಮ್ಮನೆ ಹೋಗೋದ್ ಕಲಿ.
ಇಲ್ಲ ದೊಡಮ್ಮ, ಇವತ್ತೇನಾದರೂ ಮಾಡಿ ಡ್ಯೂಟಿಗೆ ರಜಾ ಹಾಕ್ಬಿಟ್ಟು ಮನೆ ಇವತ್ತು ಹುಡುಕ್ಬೇಕೆಲ್ಲ ಇದ್ದಾವೆ ಏನು ಅಂತೇಳಿ ಒಂದು ಕಡೆಗಳಿಂದ ಯಾರು ಖಾಲಿ ಇದ್ದಾವೆ ಅಂತೇಳಿ ಹುಡ್ಕೊಂಬಂದರೆ ಸಿಕ್ಕೇ ಸಿಗ್ತವೆ. ಅದಕ್ಕೇ ಇವತ್ತು ಹುಡುಕ್ಬಿಟ್ಟು ನಾನು ಬೇರೆ ಮನೆಗೆ ಹೋಗ್ತೀನಿ ದೊಡಮ್ಮ. ಅವ್ನು ಹೇಳ್ತಾ ಇರೋದು ನಿಜಾನೇ, ಇರಬಾರ್ದು ಗಂಡ ಹೆಂಡ್ತಿ ಅಂದಮೇಲೆ ಅವರು ಬೇರೆ ಅವ್ರವ್ರ ಜೀವನ ಅವ್ರು ನೋಡ್ಕೊಂಡಿರ್ಬೇಕು.
ಏನಿಲ್ಲ ಚೇತು ಬಾವ, ಹೋಗಿ. 2 ದಿನ ಲೇಟ್ ಆದರೂ ಪರವಾಗಿಲ್ಲ, ಕೆಲಸ ಆಗುತ್ತೆ. ಅವ್ರು ಮಾತಾಡಿರೋದಕ್ಕೆಲ್ಲ ಏನು ಬೇಜಾರಾಗಬೇಡಿ. ನಡೀರಿ, ಹೋಗೋಣ, ಮನೆ ಹುಡ್ಕನ.
ಸರಿ ಆಯಿತು, ನಡಿ.
ಊಟ ಮಾಡ್ಕೊಂಡು ಹೋಗ್ಬಾರೋ ಚೇತು, ಊಟ ಮಾಡ್ಕೊಂಡು ಹೋಗ್ಬಾ. ಬರ್ರಿ, ಹೊಟ್ಟೆ ಹಸ್ತೈತೆ ಅಂತ ಅಂತಿದ್ರಿ, ಊಟ ಮಾಡ್ಬರ್ರಿ, ಆಮೇಲೆ ಹೋಗೋಣ.
ಇಲ್ಲ ಬಾಯಿಲಿ, ಫಸ್ಟು ಮನೆ ಹುಡ್ಕನ. ಮನೆ ಹುಡುಕ್ಬಿಟ್ಟು ಆಮೇಲೆ ಬೇಕಾದರೆ ಊಟ ಮಾಡೋಣ ಬಾ. ಫಸ್ಟ್ ಮನೆ ಹುಡುಕ್ಬೇಕು. ಇವತ್ತು ಊಟ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆ ಹುಡುಕ್ಬೇಕು.
ಹಂಗೆ ಹೋದ್ರೆ ನನ್ನ ಮೇಲೆ ಆಣೆ ನೋಡು. ಹೋಗ್ಬೇಡ, ಊಟ ಮಾಡ್ಕೊಂಡು ಹೋಗು.
ಸರಿ ಆಯಿತು ದೊಡಮ್ಮ, ಊಟ ಮಾಡ್ಕೊಂಡು ಹೋಗ್ತೀನಿ.
ಊಟ ಮಾಡಬೇಕು, ನೀವೇನು ಅನ್ಕೊಳಕ್ಕೆ ಹೋಗ್ಬೇಡಿ, ಫಸ್ಟ್ ಊಟ ಮಾಡ್ಬರ್ರಿ. ಪಾಪ ಹೊಟ್ಟೆ ಹಸ್ವಾಗೈತೆ ಅಂತ ಬಂದು ಊಟ ಮಾಡ್ದಂಗೆ ಹಂಗೆ ಹೋದ್ರೆ.
ದೊಡಮ್ಮ, 1 ಲಕ್ಷ ದುಡ್ಡು ನೀನು ಕೊಟ್ಟಿದೆಯಲ್ಲ, ಅದು ನಾನು ಕೊಡ್ತೀನಿ. ಈಗ ನಾನು ನಮ್ಮಮ್ಮನ ಆಸ್ಪತ್ರೆಗೆ ನಾನು ಇಕ್ಬೇಕಾಗಿತ್ತು. ಇವಾಗ ನಾನೇ ಇಕ್ತಾ ಇರೋದು, ಆದರೆ ಇವನಿಗೆ ಗೊತ್ತಿಲ್ಲ. ಹಾಸ್ಪಿಟ್ಲ್ ಖರ್ಚು ನಾನೇ ಎಲ್ಲ ತೋರಿಸಿದ್ದೀನಿ, ಔಷಧಿ ತರೋದು ಎಲ್ಲನ ಪ್ರತಿಯೊಂದೂ ನಾನು ನೋಡ್ಕೊಂಡಿದ್ದೀನಿ. ಆದರೂ ಇವನಿಗೆ ಅರ್ಥ ಆಗಲ್ಲ. ಏನು ಮಾಡಲಿ? ಇವನಿಗೆ ಏನೋ ಒಂಥರ ನೋಡಲ್ಲ ಅನ್ನಂಗೆ ಆಗೈತೆ. ನನಗೆ ಏನೋ ಆ ಅಪ್ಪಗೆ ಗೊತ್ತಾಗಲಿ, ಕಷ್ಟ ಅಂದರೆ ಕಷ್ಟ ಬಂದಾಗ ಬೇಕಾಗುತ್ತೆ ಒಂದು ನಾಲ್ಕು ಕಾಸು ಕೂಡಿಟ್ಕೊಂಡ್ರೆ ಅನ್ನೋದು ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಹಿಂಗೆ ಮಾಡ್ತಾಯಿದ್ದೀನಿ. ಅಷ್ಟು ಬಿಟ್ಟರೆ ದೊಡ್ಡಮ್ಮ ನನಗೇನು ಇಲ್ಲ. 1 ಲಕ್ಷ ರೂಪಾಯಿ ದುಡ್ಡು ನಾನು ಕೊಡ್ತೀನಿ ನಿಮಗೆ.
ಏ ಬೇಡ ಬಿಡಪ್ಪ, ಬೇಡ ಬಿಡು. ನೀನು ಕೊಟ್ಟಿದ್ದೀವಲ್ಲ ಬಿಡು. ಏನು ಬೇಡ, ನಾನೇನು ಕೇಳಲಿಲ್ಲ, ಸುಮ್ಮನಿರು. ನನಗೆ ಅವನ್ನ ಈಗ ನಿಮ್ಮ ಅಪ್ಪ ನಿಮ್ಮಮ್ಮ ಕೊಡ್ಬೇಕಂದ್ರೆ ನನಗೆ ಅದೇ ಬೇಜಾರು. ಅವ್ರು ದುಡ್ದು ಇಕ್ಕೆಮಲ್ವಲ್ಲ, ಕಷ್ಟ ಸುಖಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಒಂದು ನಾಲ್ಕು ಕಾಸು ಕೂಡಿ ಇಕ್ಕೆಮಲ್ವಲ್ಲ, ಕಷ್ಟ ಸುಖದಾಗ ಅವ್ರು ಇವ್ರನ್ನು ಬರೀ ಕೈ ಒಡ್ಡೋದೇ ಆಯ್ತು ಅವ್ರ ಜೀವನ ಪರ್ಯಂತ ಅಂತ ಅನಿಸುತ್ತೆ ನನಗೆ.
ಏನು ಮಾಡಲಿ, ಹಂಗೆ ಬಂದವ್ರೆ ಅವರು, ಅದೇ ಬುದ್ಧಿ. ಅವರಂತೂ ಈ ಜನ್ಮದಲ್ಲಿ ಬದಲಾಗೋದಿಲ್ಲ ಬಿಡು ದೊಡ್ಡಮ್ಮ, ನಾನು ಕೊಡ್ತೀನಿ. ನನ್ನ ಹತ್ರ ಇದೆ 1 ಲಕ್ಷ ದುಡ್ಡು ಕೊಡ್ತೀನಿ. ಈಗ ಪಾಪ ಹಾಗೆ ಇಸ್ಕೊಂಡು ಇದು ಮಾಡೋದಲ್ಲ, ನೀವು ಎಷ್ಟಂತ ಕೊಡ್ತೀರಾ ಹೇಳ್ರಿ? ಹಾಂ, ನೀವು ದುಡಿಯೋ ಅಂಥ ದುಡ್ಡೇ, ನೀವು ದುಡ್ದಿರೋ ದುಡ್ಡೇನೆ. ನಿಮ್ಗೇನು ಪುಕ್ಸಟ್ಟೆ ಇಲ್ಲ, ನೀವು ಹಂಗೋ ಪ್ರಿಂಟು ಒತ್ತಲ್ಲ, ಎಲ್ಲೂ ಸಿಕ್ಕೂ ಇಲ್ಲ. ಪುಕ್ಸಟ್ಟೆ ದುಡ್ಡು ಯಾರಿಗೂ ಬರೋದಿಲ್ಲ. ನಿಮ್ಮದು ಎಷ್ಟು ಕಷ್ಟ ಐತೆ, ಹಾಂ, ಕಷ್ಟಪಟ್ಟು ದುಡಿತಾ ಇದ್ದೀರ. ದೊಡ್ಡಪ್ಪ ಇವಾಗ 1 ಲಕ್ಷ ದುಡ್ಡು ದುಡಿಬೇಕಂದ್ರೆ ಎಷ್ಟು ಆರ್ಡ್ರುಗಳು ಹಾಕಿಸ್ಕೋಬೇಕಾಗುತ್ತೆ. 4ರಿಂದ ಒಂದು 3-4 ಆರ್ಡ್ರ್ ಹಾಕಿಸ್ಕೊಂಡು ಇವತ್ತು ಅಷ್ಟು ದುಡ್ಡು ದುಡಿಬೇಕು. ಎಲ್ಲೆಲ್ಗೋ ಹೋಗಿ ಅವ್ರು ಹೇಳಿದ ಟೈಮಿಗೆ ಮಾಡಿಕೊಟ್ಟು ಎಷ್ಟು ಕಷ್ಟಪಡ್ತಾರೆ. ಹುಡುಗರ್ನೆಲ್ಲ ಕೆಲಸದವ್ರನ್ನೆಲ್ಲ ಇಟ್ಕೊಂಡು ಎಷ್ಟು ಕಷ್ಟಪಟ್ಟು ಮಾಡ್ತಾರೆ. ಎಷ್ಟಂತ ಕೊಡ್ತೀರಾ ನೀವು? ನನಗೂ ಓದಿಸಿದ್ದೀರಾ, ಎಲ್ಲ ಕಷ್ಟ ಸುಖಕ್ಕಾಗಿದ್ದೀರಾ, ಎಷ್ಟಂತ ಪಾಪ ನೀವು ಕಳ್ಕೊಂತೀರ? ನಾನು ಕೊಡ್ತೀನಿ ಬಿಡು ದೊಡ್ಡಮ್ಮ. ನಾನು ಆ ದುಡ್ಡು 1 ಲಕ್ಷ ದುಡ್ಡು ನಾನು ಕೊಡ್ತೀನಿ. ಇವಾಗ ಅವನು ಕೊಡಲಿಲ್ಲ ಅಂದರೆ ಬೇಜಾರಾಗನು ರಾಹುಲು. ಇವಾಗ ನೀವು ಕೊಟ್ಟಿದ್ದೀರಾ ಅಂತ ಅನ್ನಿಸ್ಕೊಂಡು ನಾನು ಕೊಟ್ಟಿರೋದು ಹೇಳಲೇಬೇಡ್ರಿ. ಅಷ್ಟೇ. 1 ಲಕ್ಷ ದುಡ್ಡು ನಾನು ಕೊಡ್ತೀನಿ, ಇಸ್ಕೋಬೇಕಷ್ಟೇ.
ಸರಿ ಆಯಿತು, ಫಸ್ಟ್ ಊಟ ಮಾಡೋಗು. ಹೋಗಂಬವ್ಯ, ಫಸ್ಟ್ ಊಟಕ್ಕೆ ಕೊಡು ಅವನಿಗೆ, ಅವನು ಹೊಟ್ಟೆ ಹಸ್ವಿಗೆ ತಡೆಯಲ್ಲ. ಹೋಗು ಫಸ್ಟು, ಬಿಸಿ ಬಿಸಿದು ಇಟ್ಕೊಡು. ವಿಶಾಲ್ ಹೋಗಿರ್ಬೇಕು, ಹೋಗು ಬೇಗ ಇಟ್ಕೊಡು, ಊಟ ಮಾಡಲಿ. ಇವನು ನಮ್ಮನು ಹೆಂಗೆ ಮಾತಾಡ್ತಾನೆ ಅಕ್ಕನ. ಮನೆಗೆ ಅಂದರೆ ಇವರು ಹೋಗ್ಬೇಕು, ಆದ್ರೂ ಪಾಪ ಮನೆ ಸಿಕ್ಕಿಲ್ಲ ಅದಕ್ಕಾಗಿಯ. ಅವನೊಂಥರ ನಮ್ಮ ಮನೆಯಾಗ ಇದ್ದಾರೆ ಅಂತೇಳಿ ಅವನಿಗೆ. ಹೋಗ್ಯಾರ. ಅವನು ಒಂಥರ ಒಳ್ಳೆ ರೀತಿನೇ ಯೋಚನೆ ಮಾಡ್ತಾ ಇದ್ದಾನೆ. ಹೋಗ ಅವ್ರ ಅಪ್ಪ ಅಮ್ಮ ನೋಡ್ಕೊಳಂಗಲ್ಲ ಏನಿಲ್ಲ, ಅವ್ರ ಅಮ್ಮಗೆ ಹಿಂಗಾಗೈತೆ ಅಂತೇಳಿ ಇವನು ಯೋಚನೆ ಮಾಡ್ತಾನೆ. ನಮ್ಮನ್ನು ಒಳ್ಳೆ ರೀತಿನೇ ಯೋಚನೆ ಮಾಡ್ತಾ ಇದ್ದಾನೆ ಇವನು. ಹೋಗಿ ನೋಡ್ಕೊಂಬಲ್ಲ ಏನಿಲ್ಲ, ಬೇರೆ ಮನೆ ಮಾಡ್ಕೊಂಡವರೆಲ್ಲ ಇಲ್ಲೇ ಇದ್ದಾರಲ್ಲ ಅಂತೇಳಿ ಅಷ್ಟೇನೆ. ಅದಕ್ಕೆ ನೀನು ಮಾತಾಡಬೇಡಪ್ಪ, ಇಷ್ಟು ದಿವಸ ನೋಡ್ಕೊಂಡು ಇವಾಗ ನಾವು ಮಾತಾಡಿರೋ ಅದಕ್ಕೊಂದು ಅರ್ಥ ಇರಲ್ಲ ಅಂತೇಳಿ ನಾನು ಅದಕ್ಕೆ ಸುಮ್ಮನೆ ಮಾತಾಡಬೇಡ ಕಣಪ್ಪ ಅಂತ ಹೇಳಿದೆ. ಇವನು ಒಂಥರ ಏನೋ ನನ್ನ ಮಗ ಹೆಂಗೆ ಅಂದರೆ ಒಳ್ಳೆ ರೀತಿ ಯೋಚನೆ ಮಾಡೋದು ಜಾಸ್ತಿ ಅವನು. ಅಪ್ಪ ಅಮ್ಮನ ನೋಡ್ಕೋಬೇಕು ಹಂಗೆ ಹಿಂಗೆ ಅವನೊಂಥರ ಮೈಂಡು. ಈಗ ಒಬ್ಬೊಬ್ಬರು ಯೋಚನೆ ಒಂದೊಂದು ಥರ ಇರುತ್ತೆ. ಅದಕ್ಕಾಗಿ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. Okay friends, thank you, tata, bye bye, see you.